ಕುರುಡು ಕಾಂಚಾಣ, ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರು ತುಳಿಯುತ್ತಲಿತ್ತು. ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರು ತುಳಿಯುತ್ತಲಿತ್ತು. ಕುರುಡು ಕಾಂಚಾಣ, ಕುರುಡು ಕಾಂಚಾಣ, ಕುರುಡು ಕಾಂಚಾಣ, ಕುರುಡು ಕಾಂಚಾಣ. ಬಾಣತಿಯ ಪುಸ ಬಾಣದ ಬಿಳುಪಿನ ಕಾಣದ ಕಿರಿಗೆಚ್ಚೆ ಕಾಲಾಗ ಇತ್ತು. ಬಾಣತಿಯ ಪುಸ ಬಾಣದ ಬಿಳುಪಿನ ಕಾಣದ ಕಿರಿಗೆಜ್ಜೆ ಕಾಲಾಗ ಇತ್ತು. ಸಣ್ಣ ಕಂದಮ್ಮಾಳ ಕಣ್ಣೀನ ಕವಡೆಯ ತನ್ನಾನ ಜೋಮಾಲಿ ಕೊರಳೊಳಗಿತ್ತು. ಸಣ್ಣ ಕಂದಮ್ಮಾಳ ಕಣ್ಣೀನ ಕವಡೆಯ ತನ್ನಾನ ಜೋಮಾಲಿ ಕೊರಳೊಳಗಿತ್ತು. ಕುರುಡು ಕಾಂಚಾಣ, ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರು ತುಳಿಯುತ್ತಲಿತ್ತು. ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರು ತುಳಿಯುತ್ತಲಿತ್ತು. ಬಡವರ ಒಡಲಿನ ಬಡವ ನೆಲದಲ್ಲಿ ಸುಡುಸುಡು ಪಂಜು ಕೈಯೊಳಗಿತ್ತು, ಇತ್ತು, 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 ಇತ್ತು. ಬಡವರ ಒಡಲಿನ ಬಡವ ನೆಲದಲ್ಲಿ ಸುಡುಸುಡು ಪಂಜು ಕೈಯೊಳಗಿತ್ತು. ಕಂಬನಿ ಕುಡಿಯುವ ಹುಂಬ ಬಾಯಿಲಿ ಮೈ ತುಂಬಿದಂತುದೋ ಎನ್ನುತ್ತಲಿತ್ತು. ಕಂಬನಿ ಕುಡಿಯುವ ಹುಂಬ ಬಾಯಿಲಿ ಮೈ ತುಂಬಿದಂತುದೋ ಎನ್ನುತ್ತಲಿತ್ತು. ಓ ಕುರುಡು ಕಾಂಚಾಣ, ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರು ತುಳಿಯುತ್ತಲಿತ್ತು. ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರು ತುಳಿಯುತ್ತಲಿತ್ತು. ಕೂಲಿ ಕೊಂಬೆಯವರ ಪಾಲಿನ ಮೈದೋಳ ತೋಳಿನ ಭಂಡಾರ ಹಣಿಯೊಳಗಿತ್ತು. ಕೂಲಿ ಕೊಂಬೆಯವರ ಪಾಲಿನ ಮೈದೋಳ ತೋಳಿನ ಭಂಡಾರ ಹಣಿಯೊಳಗಿತ್ತು. ಗುಡಿಯೊಳಗೆ ಗಗನ, ಮಡಿಯೊಳಗೆ ತನ್ನ, ಅಂಗಡಿಯೊಳಗೆ ಜಂಜನ ನುಡಿಗೋಡುತ್ತಿತ್ತು. ಗುಡಿಯೊಳಗೆ ಗಗನ, ಮಡಿಯೊಳಗೆ ತನ್ನ, ಅಂಗಡಿಯೊಳಗೆ ಜಂಜನ ನುಡಿಗೋಡುತ್ತಿತ್ತು. ಕುರುಡು ಕಾಂಚಾಣ, ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರು ತುಳಿಯುತ್ತಲಿತ್ತು. ಹೆಂಗಾರ ಕುಣಿಕುಣಿದು ಅಂಗಾತ ಬಿತ್ತು, ಹೆಗಲಿಗೆ ಬಿತ್ತು. ಹೆಂಗಾರ ಕುಣಿಕುಣಿದು ಅಂಗಾತ ಬಿತ್ತು, ಮಂಗಾತ ಬಿತ್ತು. ಕುರುಡು ಕಾಂಚಾಣ, ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರು ತುಳಿಯುತ್ತಲಿತ್ತು. ಕಾಲಿಗೆ ಬಿದ್ದವರು ತುಳಿಯುತ್ತಲಿತ್ತು, ಕಾಲಿಗೆ ಬಿದ್ದವರು ತುಳಿಯುತ್ತಲಿತ್ತು, ತುಳಿಯುತ್ತಲಿತ್ತು. ಎಲ್ಲರಿಗೂ ನಮಸ್ಕಾರ.